ಏನ್ರಿ ತಿರ್ಗಾ ಕತೆ ಬರ್ಕೊಂಡ್ ಬಂದ್ಬಿಟ್ರಾ?
ನೋಡಿ, ಈ ಸಲ ನನ್ನನ್ನ ಮೊದಲೇ ಕಂಡೆ ಮಾಡಬೇಡಿ. ಇದು ನನ್ನ ಜೀವನದ ಮೊದಲನೇ ಸಿನಿಮಾ ಸ್ಕ್ರಿಪ್ಟು, ಇಲ್ಲ ಕೊನೆಯ ಸಿನಿಮಾ ಸ್ಕ್ರಿಪ್ಟು. ಇದನ್ನು ದಯವಿಟ್ಟು ಓದಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಜೆರಾಕ್ಸ್ ಮಾಡಿಕೊಡಿ. ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಇನ್ಮೇಲೆ ಇಂಥ ಸಿನಿಮಾ ಕಥೆಗಳನ್ನು ಬರೆದು ಪ್ರೊಡ್ಯೂಸರ್ಗೆ ಕಳಿಸೋದನ್ನು ನಿಲ್ಲಿಸ್ತೀನಿ. ಇಂಥ ಕಥೆಗಳನ್ನು ಬರೆಯೋ ಪೆನ್ನನ್ನು ಬೀಸಾಕ್ಬಿಡ್ತೀನಿ. ಪ್ಲೀಸ್.
ಸರಿ, ನಾಳೆ ಬನ್ನಿ.
Thank you.
ಅಯ್ಯೋ,
ಏನೇ ಅಷ್ಟ್ ಜೋರಾಗಿ ನಗ್ತಾ ಇದ್ದಿ?
ಜೆರಾಕ್ಸ್ ಮಾಡಕ್ಕೆ ಕತೆ ಕೊಟ್ಟಿದ್ದಾರೆ, ಸಖತ್ ತಮಾಷೆಯಾಗಿದೆ, ಬ್ಯೂಟಿಫುಲ್ ಜೋಕ್ಸ್.
ಸರಿ ಸರಿ, ಊಟಕ್ ಬಾ.
ಈಗ್ಲೇ ಬೇಡ ಆಂಟಿ, ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಮುಗಿಸ್ಬಿಟ್ಟು ಬರ್ತೀನಿ.
ಲೇ, ಅವ್ ಎಷ್ಟೊತ್ ನಿಂಗ್ ಕಾಯ್ತಾರಿಯೇ.
ಸರಿ ಬಡ್ಸಿ.
ಯಾಕಮ್ಮ ಯಾಕಮ್ಮ ತಟ್ಟೆ ಮುಂದೆ ಕೂತ್ಕೊಂಡು ಈ ಕಣ್ಣೀರ್ ಹಾಕ್ತಾ ಇದೆಯಲ್ಲಮ್ಮ?
ಸೆಂಟಿಮೆಂಟ್ ಸೀನ್ಗಳು ತುಂಬಾ ಚೆನ್ನಾಗಿ ಬರೆದಿದ್ದಾರೆ, ಹೃದಯ ಕಿತ್ಕೊಂಡ್ ಬರುತ್ತೆ. ಮುತ್ತಿನ ಮತ್ತು ಅವಳಲ್ಲಿ ತಂದಿತ್ತು ಮಧುಪಾನದ ಮತ್ತು. ಆಹಾ, ರೊಮ್ಯಾಂಟಿಕ್ ಸೀನ್ಸ್ ಬರೆಯೋದ್ರಲ್ಲಿ ರಸಿಕ.
ಇವತ್ತೇನು ಗ್ರಾಚಾರ ಕಾದಿದೆಯೋ?
ಇನ್ನು ಬರ್ಲೇ ಇಲ್ವಲ್ಲ ನಮ್ಗೆ ಜೆರಾಕ್ಸ್ ಗಿರಾಕಿ.
Hello,
Oh, welcome story writer, welcome. ಏನು ಬರೋ ರೂಟೇ ಚೇಂಜ್ ಮಾಡ್ಬಿಟ್ಟಿದ್ದೀರಲ್ಲ?
ಬರೆಯೋ ರೂಟ್ ಚೇಂಜ್ ಆಯ್ತಲ್ಲ, ಅದಕ್ಕೆ ಬರೋ ರೂಟು ಚೇಂಜ್ ಆಯ್ತು.
ಬನ್ನಿ ಬನ್ನಿ,
ಅಯ್ಯೋ, ಇದೆಲ್ಲ ಯಾಕೆ
ಪರವಾಗಿಲ್ಲ ಕೂತ್ಕೊಳ್ಳಿ. ಇದು ನಿಮ್ ಕಥೆಗೆ ಜೆರಾಕ್ಸ್.
ಅಂದ್ರೆ ನಿಮ್ಗೆ ಕತೆ ಹಿಡಿಸ್ತಾ?
ಇಂಥ ಒಳ್ಳೆ ಕಥೆ ಬರೆದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ರೀ. ಇದನ್ ತಗೊಂಡ್ ಹೋಗ್ ಕೊಡಿ, ಯಾವ ಪ್ರೊಡ್ಯೂಸರ್ ನನ್ ಮಗ ಬೇಡ ಅಂತಾನೆ ನೋಡೋಣ.
ಅಯ್ಯೋ, ಅಷ್ಟೊಂದು ಲೈಕ್ ಆಯ್ತಾ?
ಲೈಕ್ ಆಗೋದಾ? ಇವತ್ತಿಂದ ನಾನ್ ನಿಮ್ ಫ್ಯಾನ್ ಆಗ್ಬಿಟ್ಟೆ.
ಅಂದ್ರೆ ನೀವು ನನ್ನ ಲವ್ ಮಾಡ್ತೀರಾ?
ಎಲ್ಲಿ ಹೋದ್ರು ಅಲ್ಲಿಗೆ ಬರ್ತಿರಲ್ರಿ ಪಾಯಿಂಟು. ಮೊದ್ಲು ಪ್ರೊಡ್ಯೂಸರ್ಗೆ ಓಕೆ ಆಗ್ಲಿ, ಹೋಗ್ಬಿಟ್ ಬನ್ನಿ. ನೀವು ಅವ್ರ ಕತೆ ಹೇಳ್ಬೇಕಾದ್ರೆ ಒಳ್ಳೆ ಆತ್ಮವಿಶ್ವಾಸದಿಂದ ಹೇಳಿ. ನೀವು ಯಾವ ಪ್ರೊಡ್ಯೂಸರ್ಗೆ ಫಸ್ಟ್ ಕತೆ ಹೇಳ್ತೀರೋ ಅವರೇ ಹೇಳ್ತಾರೆ.
ಬೊಂಬಾಟಾಗಿದೆ ಕತೆ, ಕಾಮಿಡಿ ಸೀನ್ಗಳಂತೂ ತುಂಬಾನೇ ತಮಾಷೆಗಿದೆಯಪ್ಪ, ಬೋಲೆ ತಮಾಷೆಗಿದೆ. ಆ ಮಧ್ಯದಲ್ಲಿ ಬರುತ್ತಲ್ಲ ಸೆಂಟಿಮೆಂಟ್ ಸೀನ್ಗಳು, ಒಂದೊಂದು ನೀರು ಬಂದ್ಬಿಡುತ್ತಪ್ಪ. ಅಯ್ಯೋ. ತಗೊಳ್ಳಿ, 2000 ರೂಪಾಯಿ ಇದೆ ಅಡ್ವಾನ್ಸು. ಇನ್ನು ಮೇಲೆ ನಮ್ಮ ಕಂಪ್ನಿಗೆ ಪರ್ಮನೆಂಟ್ ಕತೆಗಾರರು ನೀವು. ಒಳಗಡೆ ಇಟ್ಕೊಳ್ಳಿ.
Thank you.
ವರ್ಷಕ್ಕೆ ಎಷ್ಟಾದ್ರೂ ಕತೆ ಬರ್ರಿ ನೀವು, ನಾನೇ ಸ್ವತಃ ಪ್ರೊಡ್ಯೂಸ್ ಮಾಡ್ತೀನಿ ಎಲ್ಲ.
ಸರ್, ಈ ಪಿಕ್ಚರ್ ಶೂಟಿಂಗ್ ಯಾವಾಗ ಶುರು ಮಾಡ್ತೀರಾ?
ನಮ್ ಡೈರೆಕ್ಟರ್ ಹತ್ರ ಹೋಗೋಣ, ನೀವು ಅವ್ರಿಗೆ ಕತೆ ಹೇಳ್ಬಿಡಿ, ಅವ್ರಿಗೆ ಇಷ್ಟ ಆದ್ರೆ ಆಗ್ದೇನೇನು ಹಾಗೆ ಆಗುತ್ತೆ. ತುಂಬಾ ಚೆನ್ನಾಗಿ ಬರ್ದಿದ್ದೀರಾ, ವೆರಿ ಗುಡ್ ವೆರಿ ಗುಡ್. ಒಳ್ಳೆ ಮುಹೂರ್ತ ನೋಡ್ಕೊಂಡು ಶುರು ಮಾಡ್ಬಿಡೋಣ.
ಸರ್, ನಮ್ಮ ಪಿಕ್ಚರ್ಗೆ ಡೈರೆಕ್ಟರ್ ಯಾರು?
ನಿಮ್ ಕಥೆ ನಂಗೆ ತುಂಬಾ ಹಿಡಿಸ್ತು ಮಿಸ್ಟರ್ Shyamasundar Kulkarni.
Thank you.
ನಾನು ಹೇಳಿರ್ಲಿಲ್ವಾ ಒಪ್ಕೊಂಡು ಒಪ್ಕೋತಾರೆ ಅಂತ. ಈಗ ಶೂಟಿಂಗ್ ಯಾವಾಗ ಇಟ್ಕೊಳ್ಳೋಣ?
ನೀವ್ ಯಾವಾಗ ಹೇಳ್ತೀರಾ ಅವಾಗ ನಾನು ರೆಡಿ.
ಆಷಾಢ ಮಾಸ ಕಳೆದೋಗ್ಬಿಡ್ಲಿ, ಇದೆಲ್ಲ ನಂಬಿಕೆ ಇರ್ತಾನೆ ನಿಮ್ಗೂನು. <laughs> ಸರಿ, ಮುಂದಿನ ತಿಂಗಳು ಒಳ್ಳೆ ಮುಹೂರ್ತ ನೋಡ್ಕೊಂಡು ಇಟ್ಕೊಂಡ್ಬಿಡೋಣ.
ಓಕೆ.
ಈಗ ಟೆಕ್ನಿಷಿಯನ್ಸ್ ಲಿಸ್ಟ್ ಎಲ್ಲ ಕೊಟ್ಬಿಟ್ರೆ ಅವ್ರ ಹತ್ರ ಮಾತುಕತೆ ಆಡ್ಬಿಟ್ಟು ಕಮಿಟ್ ಮಾಡ್ಬಿಡ್ತೀನಿ.
ನಮ್ಮ ಮಾಮೂಲಿ ಟೆಕ್ನಿಷಿಯನ್ಸ್ ಲಿಸ್ಟ್ ಇದ್ದೇ ಇದೆಯಲ್ಲ, ತಗೊಳ್ಳಿ.
ಯಾರು ಇಲ್ವೇನೋ?
ಇಲ್ವಾ ನಾನ?
ನಿನ್ನನ್ನು ಕಟ್ಕೊಂಡು ನಾನೇನು ಮಾಡಲಿ? ಎಲ್ಲಿ ನಿನ್ನ ಯಜಮಾನ್ತಿ?
ಬೋರ್ ಆಗ್ತಿದೆ ಅಂತ ಆ ಪಾರ್ಕಲ್ಲಿ ಕೂತಿಯಾರ ನೋಡೋಗಿ.
ಓ, ಸಕ್ಸಸ್ ಕಣ್ರಿ, ಸಕ್ಸಸ್. ನನ್ನ ಕತೆ ಎಲ್ರಿಗೂ ಎಷ್ಟು ಇಷ್ಟ ಆಯ್ತು ಗೊತ್ತಾ? ಕತೆ ಓಕೆ ಆದ್ಮೇಲೆ ಬೇಕಾದ್ರೆ ಲವ್ ಮಾಡೋಣ ಅಂತಂದಿದ್ರಲ್ಲ. Come on come on, love me love me, ತಪ್ಕೊಳ್ಳಿ ತಪ್ಕೊಳ್ಳಿ.
ಅರೆ, ನೀವ್ ಹೇಳಿದ್ರೆ ನಾನ್ ನಂಬಿಡ್ಬೇಕಾ?
ಇಲ್ಲಿ ನೋಡ್ರಿ, 2000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ.
ಪರವಾಗಿಲ್ವೇ
ಮತ್ತೆ ಅದಕ್ಕೇನೆ ಇಲ್ಲಿ come on love me love me, ತಪ್ಕೊಳ್ಳಿ ತಪ್ಕೊಳ್ಳಿ.
ರೀ, ನಾನಿದೆಲ್ಲ ನಂಬಲ್ಲ. ಮುಹೂರ್ತ ಆಗ್ಲಿ, ಆಮೇಲೆ ನೋಡೋಣ.
ಪಿಕ್ಚರ್ ಮುಹೂರ್ತ ತಾನೆ, ಓಕೆ, ಅದು ಆಗ್ಲಿ, ಅಲ್ಲಿವರೆಗೂ ಕಾಯ್ತೀನಿ.
ಫ್ಲಾಪ್ ಯಾರು?
ಕಾಶಿನಾಥ್, ಬನ್ನಿ ಕಾಶಿನಾಥ್ ಅವರು.
ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧಿರಸ್ತು.
ಹಲೋ. ದಿಲೀಪ್ ರೆಡಿ?
ಹಾ, ರೆಡಿ ಸರ್.
ವಿನಯ್ ರೆಡಿ ಮಾ? Kashinath ready? Camera start ಮಾಡಿ ಸರ್. ಬಂದ್ಬಿಡಿ sir. Action.
I love you darling, really I love you.
Cut.
ಏ ಆರ ಕೊಡ ತೆಗಿ, thank you. ಇನ್ನೊಂದು ಕೂಡ ಫಸ್ಟ್ ಟೈಮ್ ಸ್ಟೋರಿ ಬರ್ತಿದ್ದಾರೆ. ಏ ನೀ ಸುಮ್ನಿರಪ್ಪ, ನೀನ್ ಬಾ, ನೀನು ಡೈರೆಕ್ಟ್ ಅಲ್ಲಿ ಕೊಡ ಬನ್ನಿ. 100 ಡೇಸ್ ಹೋಗ್ಬೇಕಪ್ಪ.
ಅದಾ ಬಾ ಬಾ ಬಾ.
ಎಲ್ಲಿಗೆ? ಆ, ಏನ್ರಿ ಇದು?
ಮುಹೂರ್ತ ಆದ್ಮೇಲೆ ಲವ್ ಮಾಡ್ತೀನಿ ಅಂತ ಹೇಳಿದಲ್ಲ, ಕಮಾನ್ ತಪ್ಕೋ ತಪ್ಕೋ.
ಅಯ್ಯೋ, ಎಲ್ರು ಇದಾರೆ, ಏನ್ರಿ ಇದು?
ಏ ತಪ್ಕೊಳ್ಳೆ.
ಅಂತೂ ಲವ್ ಮಾಡಾಯ್ತು, ಡೂಯೆಟ್ಟು ಹಾಡಾಯ್ತು. ಈಗ ಮದುವೆ ಮಾಡ್ಕೋತೀವಿ ಅಂತ ಹೇಳಕ್ ಬಂದಿದ್ದೀರ. ಆಯ್ತು, ನೀನ್ ಬೆಂಗಳೂರಿನಲ್ಲಿ ಏನ್ ಕೆಲಸ ಮಾಡ್ಕೊಂಡಿದೀಯಪ್ಪ?
ಕತೆ ಬರ್ಕೊಂಡಿದ್ದೀನಿ.
ಅದು ಗೊತ್ತಪ್ಪ, ಕೆಲಸ ಏನ್ ಮಾಡ್ಕೊಂಡಿದೀಯಾ?
ಅದೇ ಕತೆ ಬರ್ಕೊಂಡಿದ್ದೀನಿ.
ಅದ್ ಸರಿನಯ್ಯ, ಹೊಟ್ಟೆಗೆ ಸಂಪಾದನೆ ಏನ್ ಕೆಲಸ ಮಾಡ್ಕೊಂಡಿದ್ಯಾ ಅಂತ ಕೇಳಿದೆ.
ಅದೇ ಕತೆ ಬರ್ಕೊಂಡಿದ್ದೀನಿ.
ಕತೆ ಬರೆಯೋದ್ರಿಂದ ಹೊಟ್ಟೆ ಎಲ್ಲ ಯಾ ತುಂಬುತ್ತೆ?
ಅಪ್ಪ, ಅವ್ರ ಹೊಟ್ಟೆ ತುಂಬಿಸದೇ ಇರೋ ಕಥೆ ಕಾದಂಬರಿ ಬರೆಯಲ್ಲಪ್ಪ. ಕೈ ತುಂಬ ದುಡ್ಡು ಸಿಗೋ ಸಿನಿಮಾ ಕಥೆ ಬರೀತಾರೆ. ಅದು ಅಲ್ಲದೆ ಅವರಪ್ಪ ಬೇಕಾದಷ್ಟು ಆಸ್ತಿ ಬಿಟ್ಟು ಹೋಗಿದ್ದಾರೆ.
ಹೌದಾ? ನೋಡಪ್ಪ, ನಾನು ಯಾವತ್ತೂ ನನ್ನ ಮಕ್ಕಳ ದಾರಿಗೆ ಅಡ್ಡಿ ಬಂದವನಲ್ಲ. ನನ್ನ ದೊಡ್ಡ ಮಗ ರಾಮಕೃಷ್ಣ ಡಾಕ್ಟರ್ ಆಗ್ತೀನಿ ಅಂತ ಆಸೆ ಪಟ್ಟ. ಕಷ್ಟನೋ ನಷ್ಟನೋ ಸಾಲಾನೋ ಸೋಲಾನೋ ಡಾಕ್ಟರ್ ಮಾಡಿಸ್ದೆ. ಇನ್ ಎರಡನೇ ಮಗ ರಾಧಾಕೃಷ್ಣ ಸಮಾಜ ಸೇವೆ ಮಾಡ್ತೀನಿ ಅಂದ. ನಾನು ಯಾವತ್ತೂ ಬೇಡ ಅಂತ ಹೇಳಿಲ್ಲ. ಇನ್ನಿವಳು ಬೆಂಗಳೂರಿನಲ್ಲಿ ಜೆರಾಕ್ಸ್ ಇಟ್ಕೋತೀನಿ ಅಂದ್ಲು. ಹಾಗೆ ಮಾಡು ಅಂತ ಅವಳು ಚಿಕ್ಕಪ್ಪನ ಹತ್ರ ಬಿಟ್ಟೆ. ನಿನ್ನ ಲವ್ ಮಾಡಿದ್ಲು, ಮದುವೆ ಮಾಡ್ಕೋತೀನಿ ಅಂತ ಬಂದಿದ್ದಾಳೆ. ಸಂತೋಷ, ನಂದೇನೂ ಅಭ್ಯಂತರ ಇಲ್ಲ. ಆದ್ರೂ ಮನೆಯವರ ಅಭಿಪ್ರಾಯ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅನ್ಸುತ್ತೆ ಅಲ್ವೇ? ಏನೇ?
ನಿಮ್ಮ ಅಭಿಪ್ರಾಯನೇ ನನ್ನ ಅಭಿಪ್ರಾಯ.
ಏನಯ್ಯ ಡಾಕ್ಟರ್ ರಾಮಕೃಷ್ಣ, ನೀನೇನ್ ಹೇಳ್ತೀಯ?
ಇದಕ್ಕೆ ನನ್ನ ಅಭ್ಯಂತರ ಏನಿಲ್ಲಪ್ಪ. ಯಾಕೆಂದ್ರೆ ಮುಂದೆ ಅವ್ರ ಜೊತೆ ಬಾಳ್ಬೇಕಾಗಿರೋಳು ಅವಳು ತಾನೆ, ಅವಳು ಇಷ್ಟ.
ನಿಂದೇನಯ್ಯ?
ಸಮಾಜ ಸೇವಕನಾಗಿ ಈ ಸಮಾಜನ ನಾನು ಬಹಳ ಹತ್ತಿರದಿಂದ ನೋಡಿರೋದ್ರಿಂದ ನನಗೆ ಈ ಮದುವೆ ಬಗ್ಗೆ ಅಷ್ಟೊಂದು ಇಷ್ಟ ಇಲ್ಲ.
ಯಾಕಯ್ಯ?
ನನಗನ್ಸಿದ್ದನ್ನ ನಾನು ನೇರವಾಗಿ ಹೇಳ್ತೀನಿ, ನೀವ್ಯಾರು ತಪ್ಪು ತಿಳ್ಕೊಳ್ದೇ ಇದ್ರೆ ಸರಿ.
ಹೇಳಯ್ಯ, ಹೇಳು.
ಈ ಕಥೆಗಾರನ್ನ ಕಾದಂಬರಿಕಾರನ್ನ ಮದುವೆ ಮಾಡ್ಕೊಳ್ಳೋದು ಅಂದ್ರೆ ತುಂಬಾ ಡೇಂಜರ್. ಯಾಕೆ ಅಂದ್ರೆ ಅವ್ರು ಎಮೋಷನಲ್ ಪೀಪಲ್, ಅಂದ್ರೆ ಭಾವನಾ ಜೀವಿಗಳು. ಅವ್ರನ್ನ ಯಾರು ಬೇಕಾದ್ರೂ ಬಹಳ ಸುಲಭವಾಗಿ ಎಮೋಷನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡಿ ಬಲೆಗೆ ಬೀಳ್ಸ್ಕೋಬಹುದು.
ನೀನೇನ್ ಹೇಳ್ತೀಯಮ್ಮ?
ಅಪ್ಪ, ಅವ್ರ ಆ ಥರ ಅಲ್ಲಪ್ಪ. ಅವ್ರು ಏನು ಅಂತ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ.
ಹಾಗಿದ್ರೆ ಆಯ್ತಮ್ಮ, ಶ್ರಾವಣ ಮಾಸದಲ್ಲಿ ಮದುವೆ ಮಾಡಿ ನಿನ್ನ ಕಳ್ಸ್ಕೊಟ್ಬಿಡ್ತೀನಿ.
ಓ, ಬಲಗಾಲ ಇಟ್ಟು ನೀವು ಒಳಗಡೆ ಬನ್ನಿ, ಎಡಗಾಲ ಇಟ್ಟು ನಾ ಹೊರಗಡೆ ಹೋಗ್ತೀನಿ.
ಯಾಕಯ್ಯ ಇಲ್ಲೇ ಇರ್ಬೋದಾಗಿತ್ತಲ್ಲಯ್ಯ?
ಏನೋ ಇಷ್ಟು ದಿವಸ ಇಬ್ರು ಬ್ರಹ್ಮಚಾರಿಗಳಾಗಿದ್ವಿ, ಜೊತೆಲಿದ್ವಿ. ನೀನು ಜಾಗ ಕೊಟ್ಟಿದ್ದೆ, ನಾನು ಇದ್ದೆ. ಈಗ ನೀನು ಗೃಹಸ್ಥ, ನವದಂಪತಿಗಳ ಜೊತೆಗೆ ನಾ ಇರೋದು ತಪ್ಪಾಗತ್ತೆ.
ತಪ್ಪೋ ನೆಪ್ಪೋ, ಇಷ್ಟು ದೊಡ್ಡ ಮನೆ ಇದೆ, ಒಂದು ಮೂಲೆಯಲ್ಲಿ ಬಿದ್ಕೊಂಡಿರ್ಬೋದಲ್ಲಯ್ಯ.
<laughs> ಬೇಡ, ನಾನೊಂದು ಸಣ್ಣ ರೂಮ್ ಮಾಡಿದ್ದೀನಿ. ಗಂಡ ಹೆಂಡತಿ ಇಬ್ರು ಇದೇ ತರ ಸ್ನೇಹ ಇಟ್ಕೊಂಡು ಆಗಾಗ ಬರ್ತಾ ಇರಿ. ಬರ್ದೇ ಇದ್ರೆ ನಾನೇ ಬರ್ತೀನಿ.
<laughs> ಸ್ವಾಭಿಮಾನಿ ನನ್ನ ಮಗ, ಪೂರ್ತಿ ಬಾರೆ ಅವ್ರಿಗೆ.
ಬರ್ಲಾ? ಬರ್ತೀನಮ್ಮ.
ನಡೀರದ ಅವಳಿಗೆ ಹಾಗೆ.
ಒಂದಲ್ಲ ಒಂದಿನ ನನ್ನ ಕಥೆನೂ ಓಕೆ ಆಗತ್ತೆ. ನನ್ನನ್ನು ಒಂದು ಹುಡುಗಿ ಪ್ರೀತಿಸ್ತಾಳೆ, ನಾನು ಅವಳನ್ನ ಮದುವೆ ಆಗ್ತೀನಿ.
ಅಂದ್ರೆ ನಿಮ್ಮ ಮುಂದಿನ ಚಿತ್ರದ ಕಥೆ ಲವ್ ಸಬ್ಜೆಕ್ಟ್ ಆಗಿರುತ್ತೆ ಅಂತ ಆಯ್ತು.
ಇಲ್ಲ, ಅದು ಅದರ ಒಂದು ಭಾಗವಾಗಿರುತ್ತಷ್ಟೇ. ಮುಖ್ಯ ಕತೆ ಬೇರೆ ಇರುತ್ತೆ.
ಆ ಕಥಾವಸ್ತು ಏನು ಅಂತ ಕೇಳ್ಬೋದಾ?
ಅದನ್ನು ನಾನಿನ್ನು ಡಿಸೈಡ್ ಮಾಡಿಲ್ಲ. ಯಾಕಂದ್ರೆ ನನ್ನ ಶ್ರೀಮತಿಯವರು ನನ್ನೊಂದು ಜೆರಾಕ್ಸ್ ಕಾಪಿಯನ್ನು ಒಪ್ಸೋದ್ರಲ್ಲಿದ್ದಾರೆ. ಅದಕ್ಕೆ ಅವರನ್ನ ತವರ ಮನೆಯಲ್ಲಿ ಬಿಟ್ಟು ಬಂದ್ಮೇಲೆ ನಾನು ಡಿಸೈಡ್ ಮಾಡ್ತೀನಿ.
ಓಕೆ ಮಿಸ್ಟರ್ ಕುಲಕರ್ಣಿ ಅವರೇ, ನಮ್ಮ ವಿಚಾರ ವಿನಿಮಯದಲ್ಲಿ ಭಾಗವಹಿಸಿ ನಿಮ್ಮ ಅನುಭವದ ಸವಿ ನಮಗೆ ಹಂಚಿಕೊಟ್ರಿ. ಇದಕ್ಕಾಗಿ ನಿಮಗೆ ನಮ್ಮ ಪರಿಷತ್ತಿನ ಕೃತಜ್ಞತೆಗಳು.
100 ಡೇಸ್ ಸ್ಟೋರಿ ರೈಟರ್ ಇದಾರೆ ನಮ್ಮ.
ಇಲ್ಲ, ಈಗ್ಲೂ ಆಗ್ಲೂ ಬಂದ್ಬಿಡ್ತಾರೆ, ಕೂತ್ಕೊಳ್ಳಿ.
ನೀವೆಲ್ಲ ಹೊರಟಿರೋ ಹಾಗೆ ಕಾಣಿಸುತ್ತೆ.
ಹೌದು, ನಾನು ತವ್ರ ಮನೆಗೆ ಹೋಗ್ತಿದ್ದೀನಿ.
ಓಹೋ, ಹಾಗಾದ್ರೆ ಇನ್ನೊಂದು 4-5 ತಿಂಗಳು ಕಥೆಗಾರರು ಒಬ್ಬರೇ ಇರ್ತಾರೆ. ನೆಕ್ಸ್ಟ್ ಸಬ್ಜೆಕ್ಟ್ ನಲ್ಲಿ ಕಥೆಗಾರರು ಬರೀ ವಿರಹ ವೇದನೆ ಬಗ್ಗೆ ಬರೀತಾರೆ ಅಂತ ಕಾಣಿಸುತ್ತೆ.
ಹಾಗೇನೂ ಇಲ್ಲ,
ಅರೆ, ನಮ್ ರೈಟರ್ ಬಂದ್ಬಿಟ್ರಲ್ಲ, ಎಲ್ಲಿವರೆಗೂ ಬಂತು ನಮ್ ಕತೆ?
ಪ್ರಾರಂಭ ಆಗಿದ್ರೆ ತಾನೇ ಎಲ್ಲಿವರೆಗೆ ಬಂತು ಅಂತ ಹೇಳೋದು. ಇನ್ನು 100 ಡೇಸ್ ಫಂಕ್ಷನ್ ಮುಗಿದು ಒಂದ್ ದಿವಸಾನೂ ಆಗಿಲ್ಲ.
100 ಡೇಸ್ ಫಂಕ್ಷನ್ ಮುಗಿದು ಒಂದ್ ದಿವ್ಸನೂ ಆಗಿಲ್ಲ ಗೊತ್ತು, ಆದ್ರೆ ಪಿಕ್ಚರ್ ರಿಲೀಸ್ ಆಗಿ 100 ದಿವಸ ಆಗೋಗ್ಬಿಟ್ಟದಲ್ಲ. ನಮ್ ಹೀರೋ ಸಾಹೇಬ್ರು ಬೇಗ ಪಿಕ್ಚರ್ ಮಾಡಿ ಡೇಟ್ ಕೊಡ್ತೀನಿ, ಬೇಗ ಪಿಕ್ಚರ್ ಮಾಡಿ ಡೇಟ್ ಕೊಡ್ತೀನಿ ಅಂತ ಗಲಾಟೆ ಮಾಡ್ತಿದ್ದಾರೆ.
ಅವರುಗಳು ಡೈರಿ ಓಪನ್ ಮಾಡಿ ಡೇಟ್ ಕೊಟ್ಬಿಡ್ತಾರೆ ಅಂತ ನಾವು ಕ್ಯಾಲೆಂಡರ್ ನೋಡಿ ಕತೆ ಬರೆಯೋಕ್ಕಾಗತ್ತಾ? ಏನಾದ್ರೂ ಥಾಟ್ ಬರ್ಬೇಕಲ್ಲ.
ಹೇಗಿದ್ರು ನಿಮ್ ಶ್ರೀಮತಿಯವರ ತವ್ರ ಮನೆಗೆ ಬಿಡೋದಕ್ಕೆ ಹೋಗ್ತಾ ಇದ್ದೀರಿ, ಅಲ್ಲಿಂದಲೇ ಯಾವ್ದಾದ್ರು ಒಂದು ಒಳ್ಳೆ ತಾಟ್ ಹಿಡ್ಕೊಂಡ್ ಬಂದ್ಬಿಡಿ.
<laughs> ನೋಡೋಣ.
ಈಗ ಊರಿಗೆ ಹೇಗೆ ಹೋಗ್ತೀರಿ?
ಬಸ್ನಲ್ಲಿ.
ಆ ಗರ್ಭಿಣಿ ಹೆಂಗಸ್ನ ಬಸ್ನಲ್ಲಿ ಯಾಕಪ್ಪ ಕರ್ಕೊಂಡು ಹೋಗ್ತೀರಿ? ನನ್ ಕಾರ್ ಇದೆ, ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ.
ಸ್ತ್ರೀ ಶೋಷಕರಿಗೆ, ಸ್ತ್ರೀ ಶೋಷಕರಿಗೆ, ವರದಕ್ಷಿಣೆಗಾಗಿ ಹೆಂಗಸರು ಬಲಿದಾಡ ರಾಕ್ಷಸರಿಗೆ, ಸ್ತ್ರೀ ಶೋಷಕರಿಗೆ, ಸ್ತ್ರೀ ಶೋಷಕರಿಗೆ, ಸ್ತ್ರೀ ಶೋಷಕರಿಗೆ, ಸ್ತ್ರೀ ಶೋಷಕರಿಗೆ, ವರದಕ್ಷಿಣೆಗಾಗಿ ಹೆಂಗಸರು ಬಲಿದಾಡ ರಾಕ್ಷಸರಿಗೆ, ಸ್ತ್ರೀ ಶೋಷಕರಿಗೆ.
ಸ್ವಲ್ಪ ನಿಲ್ಲಿಸಿ. ರಾಧಾಕೃಷ್ಣ,
ನಿಲ್ಲಿ ನಿಲ್ಲಿ. ಓ, ಏನ್ ಭಾವ
ಏನಯ್ಯ ಈ ಅಮಾನುಷ ವರ್ತನೆ?
ಇದು? ಅಮಾನುಷ ಅಲ್ಲ ಭಾವ, ಹೆಂಗಸರನ್ನ ಕೀಳಾಗ್ ಕಾಣೋ ಗಂಡಸರು ಮತ್ತು ವರದಕ್ಷಿಣೆಗೋಸ್ಕರ ಹೆಂಗಸರನ್ನ ಹಿಂಸೆ ಮಾಡೋ ಅತ್ತೆ ಮಾವ ಗಂಡಂದ್ರಿಗೆಲ್ಲ ಎಚ್ಚರಿಕೆ ಗಂಟೆ.
ಹಾಗಂತ ಕಾನೂನು ಕೈಗೆ ತಗೊಳ್ಳೋದು ತಪ್ಪಲ್ವಾ?
ಕಾನೂನು ಶಿಕ್ಷೆ ಕೊಡುತ್ತೆ ಅಂತ ಈ ಸಮಾಜ ಕೈ ಕಟ್ಕೊಂಡು ಕೂತ್ಕೊಂಡಿದ್ದಕ್ಕೇನೆ ಇಂಥ ಸಮಾಜ ಕಂಟಕರು ತಲೆ ಎತ್ತಿ ಮೆರೀತಾ ಇರೋದು. ಇದುವರೆಗೂ ಶಾಂತಿಯಿಂದ ಹೋರಾಟ ಮಾಡಿದ್ದಾಯ್ತು, ಆದ್ರೆ ಅದರಿಂದ ಏನು ಪ್ರಯೋಜನ ಆಗ್ಲಿಲ್ಲ. ಇನ್ನು ಮುಂದೆ ಇಂಥ ಮಹಿಳಾ ಸಂಘಟನೆಗಳು ಉಗ್ರ ಹೋರಾಟವನ್ನು ಮಾಡುತ್ತೆ. ನಾನೇ ಅದ್ರ ಮುಂದಾಳತ್ವವನ್ನು ವಹಿಸ್ಕೋತೀನಿ. ಮಧ್ಯರಾತ್ರಿಯಲ್ಲಿ ಮಹಿಳೆಯೊಬ್ಬಳೇ ಧೈರ್ಯದಿಂದ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತೀನಿ. ಪ್ರತಿಯೊಬ್ಬ ಸ್ತ್ರೀಯರು ಪುರುಷರಿಗೆ ಸಮಾನವಾಗಿ ಬದುಕುವಂತ ನವ ಸಮಾಜ ನಿರ್ಮಾಣ ಆಗೋವರೆಗೂ ನಾನು ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀನಿ. ಯಾವ ಕಾನೂನು ಅಡ್ಡ ಬಂದ್ರೆ ಹೆದರಲ್ಲ ಭಾವ.
ಸ್ತ್ರೀ ಕುಲೋದ್ಧಾರಕ, ಸ್ತ್ರೀ ಹಿತ ರಕ್ಷಕ ರಾಧಾಕೃಷ್ಣರವರಿಗೆ, ರಾಧಾಕೃಷ್ಣರವರಿಗೆ, ರಾಧಾಕೃಷ್ಣರವರಿಗೆ.
ಬರ್ತೀನಿ ಭಾವ, ಮತ್ತೆ ಸಿಗ್ತೀನಿ. ಬನ್ನಿ. ಸ್ತ್ರೀ ಶೋಷಕರಿಗೆ, ಸ್ತ್ರೀ ಶೋಷಕರಿಗೆ, ಸ್ತ್ರೀ ಶೋಷಕರಿಗೆ, ಸ್ತ್ರೀ ಶೋಷಕರಿಗೆ.
ರೀ, ನಿಮ್ ಕಥೆನಲ್ಲಿ ಇವನ್ ಥರ ಒಂದ್ ಪಾತ್ರ ಇಡ್ರಿ, ಇಡ್ತೀರಾ?
ಖಂಡಿತ ಇಡ್ತೀನಿ. ಹೋಗೋಣ.